ಕೊಟ್ಟೂರು ಪಟ್ಟಣದಲ್ಲಿ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಚಂಡಿಕಾ ಹೋಮ. ಪಟ್ಟಣದ ನಾಲ್ಕನೇ ವಾರ್ಡ್ನಲ್ಲಿ ಇರುವ ಕೋಟೆ ಶ್ರೀ ಕಾಳಿಕಾ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ದೇವಿಗೆ ವಿವಿಧ ಅಲಂಕಾರ ಹಾಗೂ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಶ್ರೀ ಕಾಳಮ್ಮ ದೇವಸ್ಥಾನ ಅಭಿವೃದ್ಧಿ ಸೇವಾ ಸಮಿತಿ, ವಿಶ್ವಕರ್ಮ ಯುವ ಬಳಗ, ವಿಶ್ವಕರ್ಮ ಮಹಿಳಾ ಸಂಘ ಹಾಗೂ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅರ್ಚಕರಾದ ಗುರು ಬಸವರಾಜ ತಿಳಿಸಿದರು. ದಸರಾ ಹಬ್ಬದ ಪ್ರಯುಕ್ತ ಸನಾತನ ಧರ್ಮದ ಸಂಸ್ಕೃತಿಯಂತೆ ನಾಡಿನ ಜನತೆಗೆ ಮಂಗಳವನ್ನ ಉಂಟು ಮಾಡಲಿ, ಜನರ ಮನಸ್ಸಿನಲ್ಲಿ ಧನಾತ್ಮಕ ಚಿಂತನೆಗಳು ಬೆಳೆಯಲಿ ಎಂಬ ಸದುದ್ದೇಶದಿಂದ ಮತ್ತು ಸಮಾಜದಲ್ಲಿ ಎಲ್ಲ ಜಾತಿ ಧರ್ಮದಲ್ಲಿ ಶಾಂತಿ ನೆಲೆಸಲಿ ಎಂದು ಟಿ ರಾಮಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಚಿರಿಬಿ ಪ್ರಕಾಶ್ ಕುಟುಂಬ ವರ್ಗದವರ ಸಹಕಾರದೊಂದಿಗೆ ಆಗಸ್ಟ್ ಆರರ ಭಾನುವಾರ ಬೆಳಗ್ಗೆ ನಾಲ್ಕರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಕೋಟೆ ಶ್ರೀ ಕಾಳಿಕಾದೇವಿ ಸನ್ನಿಧಿಯಲ್ಲಿ ಚಂಡಿಕಾ ಹೋಮ ಕಾರ್ಯಕ್ರಮ ಮಾಡಲಾಯಿತು. ಪುರೋಹಿತರಾದ ಶ್ರೀ ವಿದ್ಯಾಶಂಕರ ಶರ್ಮಾ ಹುಬ್ಬಳ್ಳಿ, ವಿಶ್ವನಾಥ್ ಶರ್ಮಾ ತಾಳಿಕೋಟೆ, ಮಹಾಚಂದನ ಸ್ವಾಮಿ ಲೇಬಗಿರಿ ಮಠ, ಕೊಟ್ರೇಶ ಶರ್ಮಾ ಕೊಟ್ಟೂರು, ಸಿದ್ದೇಶ ಶರ್ಮಾ ಉಜ್ನಿ, ಹರೀಶ ಶರ್ಮಾ ಗಂಗಾವತಿ ಇವರಿಂದ ಚಂಡಿಕಾ ಹೋಮ ಕಾರ್ಯಕ್ರಮ ನಡೆಸಿಕೊಟ್ಟರು. ಪುರಾಣ ಪಠಣಕಾರರು ನೀಲಕ ನೀಲಕಂಠಾಚಾರ ಬೆಣ್ಣಿಹಳ್ಳಿ ಹಾಗೂ ಜ ಕಣಾಚಾರಿ ಚಿಗಟೇರಿ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ದೇವಿ ಭಕ್ತರಿಗೆ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವಿವಿಧ ಹಣ್ಣುಗಳು ಹಾಗೂ ವನಸ್ಪತಿಗಳಿಂದ ಹೋಮ ಮಾಡಿದರು. ನಂತರ ಕಾಳಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಪುರೋಹಿತರು ಮತ್ತು ತಂಡದವರ ಮಾರ್ಗದರ್ಶನದಂತೆ ಹೋಮ ಕುಂಡಕ್ಕೆ ಪೂರ್ಣಾಹುತಿ ಮಾಡಲಾಯಿತು. Chigateri Jaya, N K S T V four news, Kottur.